ಸೊ ನನ್ನೆಲ್ಲ ಎಲ್ಲ ಡೆಸಿಷನ್ಸ್ ಏನೇ ತಗೊಂಡ್ರು, whether it is my career oriented ಅಥವಾ ಪರ್ಸ್ನಲ್, ಎಲ್ಲದಕ್ಕೂ ನಾನು ಶೇಷಾದ್ರಿ ಅವ್ರನ್ನ ಅವಲಂಬಿತ ಆಗಿದ್ದೆ. ಒಂಥರ ಗಾಡ್ ಫಾದರ್ ಥರ ಟ್ರೀಟ್ ಮಾಡ್ತಾ ಇದ್ದೆ. ಸೊ ಅವರೇ ಆಲ್ಮೋಸ್ಟ್ ನಾನು ಕಾಲೇಜ್ ಓದ್ತಾ ಇರ್ಬೇಕಾದ್ರೇನೆ ಆ್ಯಕ್ಟ್ ಮಾಡಿದಂಥ ಸೀರಿಯಲ್ಸ್ ಏನಿದೆ, ಲೈಕ್ ಸಹನ ಆಗಿರ್ಬೋದು, ಬೆಳದಿಂಗಳಾಗಿ ಬಾ ಆಗಿರ್ಬೋದು, ಸಹನ, ಬೆಳದಿಂಗಳಾಗಿ ಬಾ, ಆಮೇಲೆ ಪ್ರತಿಬಿಂಬ, ಮನೆಯೊಂದು ಮೂರು ಬಾಗಿಲು, ಪ್ರೀತಿ ಇಲ್ಲದ ಮೇಲೆ, ಇದಿಷ್ಟೂ ಸೀರಿಯಲ್ಸ್ಗೆ ಎ ಜಿ ಶೇಷಾದ್ರಿ ರೂವಾರಿ. ಅಂದ್ರೆ ಪ್ರತಿಬಿಂಬ ನಾಗತಿಹಳ್ಳಿ ಚಂದ್ರಶೇಖರ್ ಅವರ ನಿರ್ದೇಶನ. ಆದ್ರೆ ನನ್ನನ್ನ ಅಲ್ಲಿ first beginning A G Seshadri ಅವರು ರೈಟರ್ ಆಗಿದ್ರು. ಸೊ ಅಲ್ಲಿ ನನ್ನನ್ನು ಪುಷ್ ಮಾಡಿದ್ದು ಅವರು. ಅದಾದ್ಮೇಲೆ ಸಹನಾ, ಲಾಲಿ, ಬೆಳದಿಂಗಳಾಗಿ ಬಾ, ಮನೆಯೊಂದು ಮೂರು ಬಾಗಿಲು, ಪ್ರೀತಿ ಇಲ್ಲದ ಮೇಲೆ, ಇದಿಷ್ಟಕ್ಕೂ ನಿರ್ದೇಶನ ಮಾಡಿದ್ದು ಎ ಜಿ ಶೇಷಾದ್ರಿ ಅವರು. ಪ್ರೀತಿ ಇಲ್ಲದ ಮೇಲೆ ಮಾತ್ರ ವಿನು ಬಳಂಜ ಅವರ ನಿರ್ದೇಶನ. ಅಂಡ್ ವಿನು ಬಳಂಜ ಅವ್ರ ಪರಿಚಯ ಆಗಿದ್ದು ನಮ್ಗೆ ಎ ಜಿ ಶೇಷಾದ್ರಿ ಅವರ ಥ್ರೂನೇ. ಸೊ ಹಾಗಾಗಿ ನಾನು ವರ್ಕ್ ಮಾಡಿದ್ದು ಏನೇ ಸೀರಿಯಲ್ಸ್ ಏನೇನಿತ್ತು ಅದೆಲ್ಲವೂ ಥ್ರೂ ಎ ಜಿ ಶೇಷಾದ್ರಿ ಅವರ ಜೊತೆನೆ ನಾನು ಕೆಲಸ ಮಾಡಿದ್ದು. ಫಸ್ಟ್ ಸಿನಿಮಾ ನನಗೆ ಆಫರ್ ಬಂದಿದ್ದು ಪ್ರತಿಬಿಂಬ ಸೀರಿಯಲ್ ನೋಡಿ ಸೀತಾರಾಮ್ ಕಾರಂತ್ ಅವರು ಶ್ರೀ ಶ್ರೀರಸ್ತು ಶುಭಮಸ್ತು ಅನ್ನೋ ಒಂದು ಸಿನಿಮಾಗೆ ನನ್ನನ್ನು ಆಯ್ಕೆ ಮಾಡಿಕೊಂಡ್ರು. ಆವಾಗ ನಾನು I think second year ಡಿಗ್ರಿಲಿದ್ದೆ second year ಡಿಗ್ರಿಲಿದ್ದೆ. ಆವಾಗ ಆ ಫಿಲಮ್ಮು ಫಸ್ಟ್ ಟೈಮ್ ರಮೇಶ್ ಅರವಿಂದ್ ಅವ್ರ ಜೊತೆ ಫಸ್ಟ್ ಪಿಕ್ಚರು. ಹಾಂ, ಅನು ಅನುಪ್ರಭಾಕರ್ ಅವರು, ರಮೇಶ್ ಅರವಿಂದ್, ಅನುಪ್ರಭಾಕರ್ ಅವರು. ನಮ್ಮ ತಂದೆಯವರು ಅದರಲ್ಲಿ ನನಗೆ ಅಣ್ಣನ ಕ್ಯಾರೆಕ್ಟರ್ ಮಾಡಿದರು. ಅಣ್ಣ ಅಂದರೆ ನಾನು ಏನು ಸ್ಟೆಪ್ಸ್ ಸ್ಟೆಪ್ ಸ್ಟೆಪ್ ಮದರ್ದು ಮಗನ್ ಪಾತ್ರ ಮಾಡಿದ್ವಿ. ಅದರಲ್ಲಿ ತುಂಬ ಅಂದರೆ ತುಂಬ ಕೋಪಿಷ್ಟ ಇರುವಂಥ ಒಂದು ಪಾತ್ರ ನನಗೆ ಹೀರೋಯಿಕ್ ಆಗಿ ಬಿಲ್ಡಪ್ ಕೊಟ್ಟು ನನಗೆ ಎಂಟ್ರಿ ಕೊಟ್ಟಿದ್ರು ಸೀತಾರಾಮ್ ಕಾರಂತ್ ಸರ್. ಅದರಲ್ಲಿ ನನಗೆ ಸ್ಕೇಟಿಂಗ್ ಕಲಿಬೇಕು ಅಂತ ಹೇಳಿದರು. ನಾನು ಯಾವಾಗಲೂ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿದ್ದಾಗ ನಮ್ಮಮ್ಮ ನನಗೊಂದು ಮೂರ್ನಾಲ್ಕು ತಿಂಗಳು ಕಂಠೀರವ ಸ್ಟುಡಿಯೋಸಲ್ಲಿ, ಕಂಠೀರವ ಸ್ಟೇಡಿಯಮ್ಮಲ್ಲಿ ಕಳಿಸ್ತಾ ಇದ್ರು. ಅಲ್ಲಿಗೆ ನಾನು ಸ್ಕೇಟಿಂಗ್ ಕಲಿಯೋಕ್ಕೆ ಹೋಗ್ತಾ ಇದ್ದೆ. ಯಾವಾಗ ಈ ಸಿನಿಮಾಗೆ ಸ್ಕೇಟ್ಸ್ ತುಂಬ ಇಂಪಾರ್ಟೆಂಟು, ನಿಮ್ಮ ಇಂಟ್ರೊಡಕ್ಷನ್ನೇ ಸ್ಕೇಟಿಂಗಲ್ಲಿ ಆಗುತ್ತೆ ಅಂತೆಲ್ಲ ಹೇಳಿದ್ರು. ಆಗ ಮತ್ತೆ ಸ್ಕೇಟ್ಸ್ ತೊಗೊಂಡು ನಾ ಒಂದು ಮೂರು ತಿಂಗಳು ಪ್ರಾಕ್ಟೀಸ್ ಮಾಡಿ ಶೂಟಿಂಗಲ್ಲಿ ಚಿಕ್ಕಮಗಳೂರು ಸೈಡ್ ಶೂಟಿಂಗ್ ಮಾಡಿದ್ದು, ಕಳಸ ಹತ್ರ. ಸುಮಾರು ರೋಡಲ್ಲಿ ಬೆಟ್ಟದ ಮೇಲೆಲ್ಲ ಸ್ಕೇಟಿಂಗ್ ಮಾಡಿ ಆ ಪಿಕ್ಚರ್ ರಿಲೀಸ್ ಆದಮೇಲೆ ಆ ಪಿಕ್ಚರ್ಗೆ ಅಲ್ಲಿಂದ ನನಗೆ ಅದು ಅಷ್ಟೇ, that was my first entry to film, ಅದೇ ಫಸ್ಟ್ ಪಿಕ್ಚರು. ಅಲ್ಲೂ ನನಗೆ ರಿವ್ಯೂಗಳಲ್ಲಿ ತುಂಬ ಪ್ರತಿಭಾವಂತ ನಟನ ಆಗಮನ ಆಗಿದೆ. ಲುಕ್ಸು ಮತ್ತೆ ಅದ್ರ ಅದಕ್ಕಿಂತ ಹೆಚ್ಚಾಗಿ ಎಲ್ಲರೂ ಎಂಫಸಿಸ್ ಮಾಡಿದ್ದು ಟ್ಯಾಲೆ very talented actor has you know introduced, ಆ ಥರ ಈ ಥರ ಅಂತ ಎಲ್ಲರೂ ಬರೆದ್ರು. ಇನ್ಫ್ಯಾಕ್ಟ್ ಆ ಫಿಲಮ್ ಆದ ನೆಕ್ಸ್ಟ್ ಇಮ್ಮಿಡಿಯೇಟ್ ಫಸ್ಟ್ ಟೈಮೇ ಅಪ್ಪನ ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ ನನಗೆ ಭಯ ಅಂತ ಏನಾಗಲಿಲ್ಲ. ಯಾಕಾಗಲಿಲ್ಲ? ಮೋಸ್ಟ್ಲಿ ಚಿಕ್ಕ ವಯಸ್ಸಿಂದ ಹೇಳದ್ನಲ್ಲ, ರಿಹರ್ಸಲ್ಗಳಿಗೆ ನಾ ಡ್ರಾಮಾ ರಿಹರ್ಸಲ್ಗಳಿಗೆ ಕರ್ಕೊಂಡು ಹೋಗೋರು. ಸೊ ನೋಡಿ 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 ಅಭ್ಯಾಸ ಆಗಿದ್ರಿಂದ ನನಗೆ ಫಸ್ಟ್ ಟೈಮ್ ನಾನು ಹೆಂಗೆ ಗೆಲ್ಲಬೇಕು, ನಾನು ಹೆಂಗೆ ಸ್ಕ್ರೀನಲ್ಲಿ ನನ್ನನ್ನು ನಾನು ಪ್ರೆಸೆಂಟ್ ಮಾಡ್ಕೋಬೇಕು, ನನ್ನನ್ನು ಜನ ಇಷ್ಟಪಡಬೇಕು ಅನ್ನೋದೇ ತಲೆಯಲ್ಲಿ ಇತ್ತೇ ಹೊರತು ಅಪ್ಪನ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೀನಿ, ಅವರು ನನ್ನ ಅಂದರೆ ಅವರನ್ನು ನನ್ನ ಪಾತ್ರವಾಗಿ ಅಷ್ಟೇ ಅಲ್ಲಿ ನನಗೆ ನಾನು ನೋಡಿದ್ದು. ಅಲ್ಲಿ ಅಪ್ಪ ಅಥವಾ ಅವರೊಂದು ಇನ್ನೊಬ್ಬ ಹಿರಿಯ ಕಲಾವಿದರು, ಆ ಥರದ್ದೆಲ್ಲ ನನ್ನ ತಲೆಗೆ ಬರಲಿಲ್ಲ. ನನ್ನ ತಲೆಯಲ್ಲಿ ಇದ್ದಿದ್ದು ನಾನು ಹೆಂಗೆ ಕಾಣಿಸ್ತೀನಿ, ನನ್ನ ಡೈಲಾಗ್ ಡೆಲಿವರಿ ಹೆಂಗಿದೆ, ಫೈನಲಿ ನನ್ನನ್ನು ನೋಡಿ ಜನ ಇಷ್ಟಪಡ್ತಾರಾ ಪಡಲ್ವಾ, ಇಷ್ಟೇ ನನ್ನ ತಲೆಯಲ್ಲಿತ್ತು. ಇದಕ್ಕೆ ರೀಸನ್ನು ಅದೇ ಚಿಕ್ಕ ವಯಸ್ಸಿಂದ ನನಗೆ ಅವ್ರ ಜೊತೆ ಇದ್ದಂಥ ಒಂದು ಎಲ್ಲ ಪ್ರಾಕ್ಟೀಸ್ಗಳಿಗೂ ಕರ್ಕೊಂಡು ಹೋಗ್ತಾ ಇದ್ರಲ್ಲ, ಸೊ ಅಭ್ಯಾಸ ಆಗ್ಬಿಟ್ಟಿತ್ತು. ಒಂದು ಇನ್ಸಿಡೆಂಟ್ ಯಾವ ರೀತಿ ಅಂದರೆ, ನಾನು ಫಸ್ಟ್ ಈ ಎವ್ರಿಥಿಂಗ್ ವಾಸ್ ಅನ್ಪ್ಲಾನ್ಡ್. ಹೆಂಗೆ ನಮಗೆ ಅಯೋಬಿ ಚಂದ್ರ ಅವ್ರು ಬಂದು ಏನು ಮಾಡ್ತಿದ್ಯಾ, ಖಾಲಿ ಕೂತಿದ್ಯಾ, ಮಾಡ್ತೀಯಾ ಅಂತ, ಹ್ಞೂ ಮಾಡ್ಬಿಡ್ತೀನಿ ಅಂತ ಹೇಳದ್ನಲ್ಲ, ಅದೇ ರೀತಿ ನನ್ನ ಫಸ್ಟ್ ಎಂಟ್ರಿ ಟು ರಂಗಭೂಮಿ ಅಂತ ಹೇಳ್ಬೋದು. ವಿ ವಿ ಪುರಮಲ್ಲಿ ಒಂದ್ಸತಿ ನಮ್ಮ ಸದಾರಾಮೆ ನಾಟಕ ಮಾಡಿಸ್ತಾ ಇದ್ರು ನಮ್ಮ ತಂದೆಯವರು. ಸುಮಾರು ಶೋಗಳು ನಾನು ನೋಡಿದ್ದೆ, ಸುಮಾರು ಶೋಗಳು, ಸುಮಾರು ಪ್ರಾಕ್ಟೀಸು ನಮ್ಮ ಮನೇಲೆ ರೆಗ್ಯುಲರ್ ಆಗಿ ನಡೀತಾ ಇತ್ತು. ಸೊ ನೋಡಿ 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 ಅದರಲ್ಲಿ ಎಲ್ಲಾ ಪಾತ್ರಗಳ ಎಲ್ಲಾ ಡೈಲಾಗ್ಗಳು ನನಗೆ ಬಹುಶಃ ಬರ್ತಾ ಇತ್ತು ಅನ್ಸುತ್ತೆ. ಅವತ್ತೊಂದು ದಿವಸ ಏನಾಯ್ತು, ವಿ ವಿ ಪುರಮಲ್ಲಿ ಶೋ ನಡೀತಾ ಇತ್ತು ಸಜ್ಜನ್ ರಾವ್ ಸರ್ಕಲ್ ಅಲ್ಲಿ. ಒಂದು ಪಾತ್ರ, ಮೇನ್ ಹೀರೋ ಪಾತ್ರ ಭರತ್ ಭಾಗವತರ್ ಅವರು ಮಾಡ್ತಾ ಇದ್ರು ಆ ಪಾತ್ರ. ಅವತ್ತಿನ ದಿವಸ ಇದ್ದಕ್ಕಿದ್ದಾಗೆ ಅವ್ರಿಗೇನೋ ಹೆವಿ ಫೀವರ್ ಬಂದ್ಬಿಟ್ಟು ಅವರು ಬಂದಿಲ್ಲ. ಸೊ ನಮ್ಮ ತಂದೆ ಸಡನ್ ಆಗಿ ಶೋ ಸ್ಟಾರ್ಟ್ ಮಾಡಬೇಕು, ಇವ್ರು ಎಷ್ಟೊತ್ತಾದ್ರೂ ಬಂದಿಲ್ಲ. ಅವಾಗೆಲ್ಲ ಮೊಬೈಲು ಲ್ಯಾಪ್ ಇದೆಲ್ಲ ಏನಿರ್ಲಿಲ್ವಲ್ಲ, ಸೊ ಕಮ್ಯುನಿಕೇಶನ್ಗೆ ಅವ್ರು ಸಿಗ್ತಾನೆ ಇರಲಿಲ್ಲ. ಸೊ ಈ ಶೋ ಸ್ಟಾರ್ಟ್ ಆಗಬೇಕು, ಏನು ಮಾಡೋದು ಅವ್ರಿಗೂ ಗೊತ್ತಾಗ್ಲಿಲ್ಲ. ಫೈನಲಿ ನಾನೆಲ್ಲೋ ಅಲ್ಲಿ ಯಾರೋ ಯಾರೋ ಮೇಕಪ್ಪು ಅದು ಇದು ಕಾಸ್ಟ್ಯೂಮ್ ಏನೋ ಮಾಡ್ತಾ ಇದ್ರಲ್ಲ, ಸುಮ್ಮನೆ ಆ ಕಡೆ ಈ ಕಡೆಯಿಂದ ಓಡಾಡ್ತಿದ್ದೆ. ನನ್ನನ್ನೇ ಹಿಡ್ಕೊಂಡ್ಬಂದು ಆ ಈ ಕ್ಯಾರೆಕ್ಟರ್ ನೀನು ಮಾಡು ಅಂದ್ಬಿಟ್ರು. ನಾನಾ ನಾನು ಪ್ರಾಕ್ಟೀಸೇ ಅಟೆಂಡ್ ಮಾಡಿಲ್ಲ, ನನಗೇನು ಗೊತ್ತಿಲ್ಲ. ಪ್ರಾಕ್ಟೀಸ್ ಅಟೆಂಡ್ ಮಾಡಿಲ್ಲ ಅಂದ್ರೆ ಏನಂತೆ, ನೋಡ್ತಾ ಇದ್ದೆ ತಾನೆ, ನೋಡಿದ್ದಕ್ಕೆ ನಿನ್ಗೆ ಎಷ್ಟು ಬೇಕೋ ಅಷ್ಟು ತಲೆಯಲ್ಲಿ ಇದೆಯಲ್ಲ, ಎಂಟ್ರಿ ಆಗು ನೋಡ್ಕೊಳ್ಳೋಣ ಆಮೇಲೆ ಅಂತ ಹೇಳಿದ್ರು. That was my ಏನು ಅಧಿಕೃತವಾಗಿ ರಂಗಭೂಮಿಗೆ ಪ್ರವೇಶ ಅಂದ್ರೆ ಅದು. ಸೊ ಆ ಥರದ್ದು ಒಂದು ಲೀನಿಯನ್ಸ್ ನಮ್ಮ ತಂದೆಯವರು ನನಗೆ ಮುಂಚೆಯಿಂದನೂ ಕೊಟ್ಟಿದ್ರಿಂದ ಫಸ್ಟ್ ಟೈಮ್ ಶ್ರೀರಸ್ತು ಶುಭಮಸ್ತು ಮಾಡಬೇಕಾದ್ರೆ ನನಗೆ ಭಯ ಏನಾಗಲಿಲ್ಲ. ಜಾಸ್ತಿ ಭಯ ಆಗ್ತಾ ಇದ್ದಿದ್ದೆ ನಿರ್ದೇಶಕರ ಬಗ್ಗೆ. ಯಾಕೆಂದ್ರೆ ಅವ್ರಿಗೆ ತುಂಬಾ ರಿಜಿಡ್ ಆಗಿದ್ರು ಅವರು. ಅಂದ್ರೆ ರಿಜಿಡ್ ಅಂದ್ರೆ ಅವ್ರೇನ್ ಕಲ್ಪನೆ ಏನ್ ಅನ್ಕೊಂಡು ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ, ಏನ್ ಅನ್ಕೊಂಡು ಆ ಪಾತ್ರನ ಸೃಷ್ಟಿ ಮಾಡಿದ್ದಾರೆ, ಏನ್ ಅನ್ಕೊಂಡು ಆ ಸಂಭಾಷಣೆ ಬರ್ದಿದ್ದಾರೆ, ಆಸ್ it is ಅದೇ ಬರ್ಬೇಕಾಗಿತ್ತು ಅವ್ರಿಗೆ. ಕೋಪಿಷ್ಟ್ರು. ಸೊ ಕೋಪಿಷ್ಟ್ರು ಅಂದ್ರೆ ಅದೇ because script ಮೇಲೆ ಅವ್ರಿಗೆ ಅಷ್ಟೊಂದು ಹೋಲ್ಡ್ ಇದ್ದಿದ್ರಿಂದ ಆ ಕೋಪ because of the script. ಅದು ಜನರಲ್ ಕೋಪಿಷ್ಟ್ರು ಅಂತ ಟ್ಯಾಗ್ ಹಾಕೋ ಬದಲು ಈ ಹಿಂಗೆ ಹೇಳ್ಬೋದು, ಆ ಅವ್ರು ಏನ್ ಕನ್ಸ್ಕೊಂಡಿದ್ರು ಅದೇ ರೀತಿ ಪಾತ್ರಗಳು ಅಭಿನಯ ಮಾಡಬೇಕು, ಅದೇ ರೀತಿ ಆ ಪಾತ್ರಗಳು ಒಂದು. ಇನ್ಫ್ಯಾಕ್ಟ್ ನನ್ನ ತಂಗಿ ಹೆಸರು ಅದರಲ್ಲಿ ಆ ಸಪನ. ನಾವು ಅದನ್ನ ಸಪನ ಅಂತ ಎರಡು ಮೂರು ಸರಿ ಹೇಳಿದ್ವಿ. ಅವ್ರು ಇಲ್ಲ, ನನ್ನ ಪಾತ್ರ ಸಪನ ಅಂತಾನೆ ಹೇಳ್ಬೇಕು ಅಂತ ಹೇಳಿಸ್ತಾ ಇದ್ರು. ಸೊ ಫಸ್ಟ್ ಫಸ್ಟ್ ಅದು ಒಂದ್ ಎರಡು ಮೂರು ದಿವಸ ಅಂತೂ ನಂಗೆ ತುಂಬಾ ಅಡ್ಜಸ್ಟ್ ಆಗೋದಕ್ಕೆ ತುಂಬಾ ಕಷ್ಟ ಆಗೋಯ್ತು. ನಾನು ಎಷ್ಟು ಸರಿ ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ಸಪನ ಅಂತ ಇದ್ದೀರಾ ನೀವು, ಸಪನ ಸಪನ ಅಂತ ಹೇಳ್ಕೊಟ್ಟಿಲ್ವಾ ನಿಮ್ಗೆ ಅಂತ ಸುಮಾರು ಸರಿ ಆ, ಬೈದಿದ್ದಾರೆ. ಇನ್ಫ್ಯಾಕ್ಟ್ ಹೌದು ಹೌದು ಅಂದ್ರೆ ಹಿ ಅವ್ರು ಅಂದ್ರೆ ಅವ್ರು ಅವರು ಅಷ್ಟೇ, ಒಬ್ಬ ನಿರ್ದೇಶಕ, ಇದು ನನ್ನ ಕತೆ, ನೀವು ಅಪ್ಪ ಮಗ ಮನೆಯಲ್ಲಿ, ನೀವು ಎಲ್ಲಿ ಇಲ್ಲಿ ಅಣ್ಣ ಇಲ್ಲಿ ತಮ್ಮ, ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ, ಇವನ್ ಕೋಪಿಷ್ಟ ತಮ್ಮ, ಅವರು ಸಾಫ್ಟ್ ಅಣ್ಣ, ಈ ಪಾತ್ರಗಳು ಹೀಗೆ ಬಿಹೇವ್ ಮಾಡ್ಬೇಕು ಅಂತ ಅವ್ರು ಅವ್ರ ಮೇಲೆ ಏನು ಅವ್ರ ಪರ್ಫೆಕ್ಟ್ ಆಗಿ ಆ ಹೋಲ್ಡ್ ಏನಿತ್ತು, ಸೊ ಅದರಿಂದ ನಮ್ಮ ಕೈಲಿ ಅಭಿನಯ ಮಾಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಅವ್ರಿಗೆ ಅಡ್ಜಸ್ಟ್ ಆಗೋದಕ್ಕೆ ನನಗೆ ಎರಡು ಮೂರು ದಿವಸ ಆಯ್ತು. ಸೊ ಆ ಟೈಮಲ್ಲಿ ಹೆಂಗಪ್ಪ ಇವರನ್ನ ಮೆಚ್ಚೋದು, ನಾನು ಫಸ್ಟ್ ನಾನು ಹೋದಾಗ ಜನ ನನ್ನನ್ನು ಇಷ್ಟಪಡ್ತಾರ, ನಾನು ಹೆಂಗೆ ಆ್ಯಕ್ಟ್ ಮಾಡ್ತೀನಿ ಅಂತ ಆ ಒಂದು ದೃಷ್ಟಿಲಿ ಹೋದೆ. ಫೈನಲಿ ಎರಡು ಮೂರು ದಿವಸ ಆದಮೇಲೆ ಜನ ಇಷ್ಟಪಡೋದಕ್ಕಿಂತ ಮುಂಚೆ ನನ್ನನ್ನು ನನ್ನ ಕಡೆಯಿಂದ ಕೆಲಸ ತಗೊಳ್ತಾ ಇರುವಂಥ ಈ ಈ ಚಿತ್ರದ ಕಥೆಯನ್ನ ಕನಸಾಗಿ ಕಂಡಿರುವಂಥ ನಿರ್ದೇಶಕರಿಗೆ ಫಸ್ಟ್ ಇಷ್ಟ ಆಗಬೇಕು. ಸೊ ನಾನು ಏನೇ ಮಾಡಿದ್ರು ಫಸ್ಟ್ ಅವರನ್ನು ಮೆಚ್ಚಿಸ್ಬೇಕು ಅಂತ ಹೇಳಿ ಮೂರನೇ ದಿವಸದಿಂದ ಅವ್ರು ಏನು ಹೇಳ್ತಾರೋ ಅದನ್ನ ಸೂಕ್ಷ್ಮವಾಗಿ ಗಮನಿಸಿ, ಕೆಲವು ಸತಿ ಅವರು ಹೇಳ್ಕೊಟ್ಟಿದ್ರು ಆ್ಯಕ್ಟಿಂಗು, ಅದನ್ನ ಅಭ್ಯಾಸ ಮಾಡಿ. ಆ್ಯಂಡ್ ಜೊತೆಗೂ ನಮ್ಮ ತಂದೆಯವರು ಹಿಂಗ್ ಮಾಡು ಹಂಗ್ ಮಾಡು ಅಂತ ಒಂದಷ್ಟು ಇನ್ಪುಟ್ಸ್ ಕೊಡೋರು. ಆ್ಯಂಡ್ ಅನುಪ್ರಭಾಕರ್ ಅವರು ಕೂಡ ಈ ಥರ ಹೇಳುವ ಡೈಲಾಗು ಅಂತೆಲ್ಲ ತುಂಬ ಇನ್ಪುಟ್ಸ್ ಕೊಡೋರು. ರಮೇಶ್ ಸರ್ ಅಷ್ಟೇ. ಸೊ ಅವರೆಲ್ಲ ನನ್ನನ್ನು ತುಂಬ ಸಪೋರ್ಟ್ ಮಾಡಿ, ಆವಾಗ ಆ ಫಿಲಮ್ ರಿಲೀಸ್ ಆದ ಮೇಲೆ ರಿವ್ಯೂಸ್ ಏನೇನು ಬಂದಿದೆಯೋ ಅವೆಲ್ಲದಕ್ಕೂ ಇವರೆಲ್ಲರೂ ಕಾರಣ, ಇವರೆಲ್ಲರ ಮೋಟಿವೇಶನ್ನೇ ಕಾರಣ ಆಗಿದ್ದು. ಅದಾದ್ಮೇಲೆ ಮತ್ತೆ ಕಾಲೇಜು ಅಂದ್ರೆ ಕಾಲೇಜಲ್ಲಿ ಇರ್ಬೇಕಾದ್ರೆ ಶ್ರೀರಸ್ತು ಶುಭಮಸ್ತು ಮಾಡಿದ್ದು. ಮತ್ತೆ ಇನ್ಯಾವುದು ಅಂದ್ರೆ ಇನ್ನೂ ಸೆಕೆಂಡ್ ಇಯರ್ ಅಲ್ಲಿ ಇದ್ನಲ್ಲ, so what next what next what next ಅಂತ ಅನ್ಕೊಳ್ತಾ ಇರ್ಬೇಕಾದ್ರೆ ಮತ್ತೆ ಸೀರಿಯಲ್ ಸಹನಾ, ಲಾಲಿ ಈ ತರ ಎಲ್ಲ ಇನ್ ಬಿಟ್ವೀನ್ ಓದ್ಕೊಂಡು ಓದ್ಕೊಂಡೆ ಜೊತೆ ಜೊತೆಗೆ ಮಾಡ್ತಿದ್ದೆ. ಫೈನಲ್ ಇಯರ್ ಬಂದಾಗ ಅವಾಗ ಇನ್ನೂ ಅಂದ್ರೆ ಆ ತುಂಬಾ ಅಶ್ವಿನಿ ಅವ್ರ ಮನೇಲಿ ಬಹಳ ಸ್ಟ್ರಿಕ್ಟ್ ಆಗಿದ್ದರಿಂದ ನಾವು ಓಪನ್ ಆಗಿ ಎಲ್ಲೂ ಕಾಣಿಸ್ಕೊತಾ ಇರ್ಲಿಲ್ಲ. ಇನ್ಫ್ಯಾಕ್ಟ್ ನಮ್ಮ ಇಡೀ ಕಾಲೇಜಲ್ಲೇ ನಾವಿಬ್ರು ಫ್ರೆಂಡ್ಸ್ ಕೂಡ ಅಲ್ಲ ಅನ್ನೋ ರೀತಿ ನಾವು ಬಿಹೇವ್ ಮಾಡ್ತಾ ಇದ್ವಿ. ಅಷ್ಟೊಂದು ಸೀಕ್ರೆಟ್ನ ಮೇಂಟೈನ್ ಮಾಡ್ತಾ ಇದ್ವಿ. ಸೊ ಶ್ರೀರಸ್ತು ಶುಭಮಸ್ತು ರಿಲೀಸ್ ಆದಾಗ ಇನ್ನು ನಾವಷ್ಟು ಓಪನ್ ಆಗಿ ಓಡಾಡದೇ ಇರೋ ಪರಿಸ್ಥಿತಿ ಇದ್ದಿದ್ರಿಂದ ಆ ಪಿಕ್ಚರ್ನ ಜೊತೆಯಲ್ಲಿ ನೋಡೋಕ್ಕಾಗಲಿಲ್ಲ. ಅವರೇ ಸಪ್ರೇಟಾಗಿ ನೋಡಿ, ಫಸ್ಟ್ ಟೈಮ್ ಅಲ್ವಾ, okay, look wise okay, skating ಒಂದು ಇಡೀ ಸಿನಿಮಾದಲ್ಲಿ ಏನೋ ಕಷ್ಟಪಟ್ಟಿದ್ಯಾ ಅಂದರೆ ಆ ಸ್ಕೇಟಿಂಗ್ ಒಂದೇ, that was very impressive ಅಂತ ಹೇಳಿದ್ರೆ ಅಷ್ಟೇ. ಅದಾದ ಮೇಲೆ ಮತ್ತೆ ಕಾಲೇಜಲ್ಲಿ ಓದ್ಕೊಂಡು ಓದ್ಕೊಂಡೆ. ಅವಾಗ ಇನ್ನೂ ಆ ಥರ ಇರಲಿಲ್ಲ, ಓ ಫಸ್ಟ್ ಪಿಕ್ಚರ್ ಆಗೋಯ್ತು, what next, ಇದಾದ್ಮೇಲೆ ನೆಕ್ಸ್ಟು ಅನ್ನೋ ಆ ಥರ ಇರಲಿಲ್ಲ. Because ಇನ್ನೂ ಓದ್ತಾ ಇದ್ದೆ, ಓದ್ತಾ ಇದ್ದಿದ್ರಿಂದ ಆ ಥರ ಇರಲಿಲ್ಲ ನನಗೆ. ಸೊ ಕ್ಯಾಶುವಲ್ ಆಗಿ ಮತ್ತೆ ಸೀರಿಯಲ್ ಶೇಷಾದ್ರಿ ಅವರು ಸೀರಿಯಲ್ ಮಾಡೋ ಅಂದರು, ಸಹನಾ ಅಂತ ಒಂದು ಸೀರಿಯಲು. ಆ್ಯಂಡ್ ಎಲ್ಲ ಆಲ್ಮೋಸ್ಟ್ ಸಹನಾ, ಬೆಳದಿಂಗಳಾಗಿ ಬಾ, ಲಾಲಿ, ಈ ಮೂರು ಸೀರಿಯಲ್ಲು ಪುನೀತ್ ರಾಜ್ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಅವರ ಪ್ರೊಡಕ್ಷನ್. ಸೊ ಅಲ್ಲಿ ನನಗೆ ಅವರ ಒಡನಾಟ ತುಂಬ ಆಯಿತು. ಎಸ್ಪೆಷಲಿ ಸಹನಾ, ಬೆಳದಿಂಗಳಾಗಿ ಬಾ ಇವೆರಡರ ನಟನೆಯನ್ನು ನೋಡಿ ಅಣ್ಣವರು ಬಹಳ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ರು. ಒಂದ್ಸರಿ ಅಂತೂ ಶೂಟ್ ಶೂಟಿಂಗ್ ಸೆಟ್ಟಿಗೆ ಬಂದಿದ್ರು ಅಪ್ಪಾಜಿ. ಆವಾಗ ಆ ಆ ಮೂಮೆಂಟಲ್ಲಿ ನಾನು ಅಂದರೆ ಅವತ್ತು ಕಾಲೇಜ್ ಮುಗಿಸ್ಕೊಂಡು ಮಧ್ಯಾಹ್ನ ಮೇಲೆ ಸೆಟ್ಟಿಗೆ ಎಂಟ್ರಿ ಕೊಟ್ಟೆ. ಅವ್ರು ಆಗಷ್ಟೇ ಹೊರಟ್ ಹೊರಡ್ತಾ ಇದ್ರು, ನಾನು ಎಂಟ್ರಿ ಕೊಟ್ಟೆ. ಎಂಟ್ರಿ ಕೊಟ್ಟ ತಕ್ಷಣನೇ ಫಸ್ಟ್ ಟೈಮ್ ಅವ್ರನ್ನ ಮುಖಾಮುಖಿ ಭೇಟಿ ಮಾಡಿದ್ದು, ನಮಸ್ಕಾರ ಮಾಡಿದೆ. ಅದೇ ಅನ್ಕೊಳ್ತಾ ಇದ್ದೆ, ಯಾರು ಇವನು ಇಷ್ಟು ಚೆನ್ನಾಗಿ, ಯಾರು ಈ ಬಡಿ ಮಗ ಇಷ್ಟು ಚೆನ್ನಾಗಿ ಮಾಡಿದಾನಲ್ಲ ಅಂತ. ಆಮೇಲೆ ಇಲ್ಲಿ ಹೇಳಿದ್ರು, ನಮ್ಮ ಮೂರ್ತಿಗಳ ಮಗ ಅಂತ ನೀವು, ಹೌದಾ ಅಂತ. ಹೌದು ಸರ್, ಹೌದು ಅಪ್ಪಾಜಿ. ಅವಾಗ ಏನು ಕರಿಬೇಕು, ಏನು ಕರೆದ್ನೋ ಗೊತ್ತಿಲ್ಲ ನನಗೆ, ಹೌದು ಅಪ್ಪಾಜಿ ಅಂತಲೇ ಹೇಳಿರ್ಬಹುದು ಮೋಸ್ಟ್ಲಿ. ಸೊ ಅಲ್ಲಿಂದ ಆಚೆಗೆ ತುಂಬ ನಮ್ಮನ್ನ, ನನ್ನ ಅಭಿನಯವನ್ನ ರಾಘಣ್ಣ ಆಗಲಿ, ಅಪ್ಪು ಸರ್ ಆಗಲಿ, ಪಾರ್ವತಮ್ಮ ಅವರಾಗಲಿ, ಎಲ್ಲರೂ ತುಂಬ ನನ್ನನ್ನು ಮೆಚ್ಚಿ, ಇನ್ಫ್ಯಾಕ್ಟ್ ಎಡಿಟಿಂಗ್ ಸ್ಟುಡಿಯೋ ಅಲ್ಲೇ ವಜ್ರೇಶ್ವರಿ ಮೇಲೆ ಇದ್ದಿದ್ದು. ಅಪ್ಪು ಸರ್ ಅವರ ವೈಫ್ ಅಶ್ವಿನಿ ಮೇಡಮ್ ಅವರು ಹೇಳ್ತಾ ಇದ್ರು, ನಾನು ಎಡಿಟಿಂಗ್ ಕಲಿತಾ ಇದ್ದೀನಿ, ಎಸ್ಪೆಷಲಿ ನಿಮ್ಮ ಕಾಮಿಡಿ ಟೈಮಿಂಗ್ ಏನಿದೆ, ಸೊ ಆ ಸೀನ್ಸ್ನ ನಾನು ತುಂಬ ಎಂಜಾಯ್ ಮಾಡಿಕೊಂಡು ನಿಮ್ಮ ಸೀನ್ಸ್ನೇ ಎಡಿಟಿಂಗ್ ಕಲಿಯೋದಕ್ಕೆ ನಿಮ್ಮ ಸೀನ್ಸ್ನೇ ನೋಡ್ಕೊಂಡು ಎಡಿಟಿಂಗ್ ಕಲಿತಾ ಇದ್ದೀನಿ ಅಂತೆಲ್ಲ ನನಗೆ ವಿಶಸ್ ತಿಳಿಸಿದ್ರು.
Chitraloka Chitraloka.